ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಕಾಲಾಗಿರ್ತಕ್ಕಂಥ ಜೂನಿಯರ್ ಅಸಿಸ್ಟೆಂಟು ಮತ್ತು ಅಟೆಂಡರ್ ಪೋಸ್ಟು ಮತ್ತು ಜಮಖಂಡಿಲಿ ಕಾಲಾಗಿರ್ತಕ್ಕಂಥ ಜಮಖಂಡಿ ಅಂತಕ್ಕಂಥ ಪ್ಲೇಸಲ್ಲಿ ಕಾಲಾಗಿರ್ತಕ್ಕಂಥ ಕೋಆಪರೇಟಿವ್ ಬ್ಯಾಂಕು ಮತ್ತು ನಿಮ್ಮ SHIMUL SHIMUL ಅಂತ ಬರುತ್ತೆ ನೋಡಿ, SHIMUL ಅಂತ ಬರುತ್ತೆ, ಅದರಲ್ಲೂ ಅಷ್ಟೇನೆ ಅದರಲ್ಲಿ ಕಾಲಾಗಿರ್ತಕ್ಕಂಥ ವೇರಿಯಸ್ ಪೋಸ್ಟ್ ಎಲ್ಲದಕ್ಕೂ Kannada material Kannada material available ಇದೆ ಅಂತೇಳಿ ಅನೌನ್ಸ್ ಮಾಡ್ತಾ ಇದ್ವಿ. ವೆರಿ ಶಾರ್ಟ್ಲಿ ಡಿಸ್ಪ್ಯಾಚ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. Hand written material hand written material ನಂದೇ ಹ್ಯಾಂಡ್ ರಿಟನ್ ಮೆಟೀರಿಯಲ್ ಇದು. ಸೊ ನೋಡ್ತಾ ಹೋಗೋಣ ಯಾವ ರೀತಿ ಐವತ್ತಕ್ಕೆ ಐವತ್ತು ಮಾರ್ಕ್ಸ್ ತೊಗೋಬೋದು ಅಂತ, ಫಿಫ್ಟಿ ಔಟ್ ಆಫ್ ಫಿಫ್ಟಿ ತೊಗೊಳ್ಳೋದು ಹೇಗೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಕಂಪ್ಲೀಟಾಗಿ ವಾಚ್ ಮಾಡಿ. ಮೆಟೀರಿಯಲಲ್ಲಿ ಏನೇನು ಅವೈಲಬಲ್ ಇರುತ್ತೆ ಅಂತಲೂ ಹೇಳ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ ಅಂತ ಹೇಳ್ತಾ, ಫಸ್ಟು ಮೆಟೀರಿಯಲ್ನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಹೊಸಬ್ರಿಗೆ ನಾನು ಹೇಳ್ತಾ ಇರೋದು, ಹಳಬರ್ಗಲ್ಲ, ಹಳಬರು ಈಗಾಗಲೇ ನೂರಾರು ಜನ ತೊಗೊಂಡು ಓದ್ತೀರಾ ಅವ್ರಿಗೆಲ್ಲ, ಹೊಸಬ್ರಿಗೆ ದಯವಿಟ್ಟು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಬರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಮೂರಿಂದ ನಾಲ್ಕು ವಿಡಿಯೋ ಹಾಕಿರ್ತೀವಿ, ರಿಲೆವೆಂಟ್ ವಿಡಿಯೋ, ಇದಕ್ಕೆ ರಿಲೆವೆಂಟ್ ಆಗಿರ್ತಕ್ಕಂಥ ವಿಡಿಯೋಗಳು. ಸೊ ಆ ವಿಡಿಯೋದಲ್ಲಿ ಏನೇನಿರುತ್ತಪ್ಪ ಅಂದರೆ ಒಂದೇ ಒಂದು ನಿಮಿಷದಲ್ಲಿ ಹೇಳ್ತೀನಿ ನೋಡಿ. ಇಲ್ಲಿಂದ ನಾವು ಮೆಟೀರಿಯಲ್ನ ಕಳಿಸ್ಲಿಕ್ಕೆ ಮಾಡಿರ್ತಕ್ಕಂಥ ವ್ಯವಸ್ಥೆ, ಅದಕ್ಕಿರ್ತಕ್ಕಂಥ ಅಕ್ನಾಲಜ್ಮೆಂಟ್ಸ್ಗಳು ದಾಖಲೆ ಇದೆ, ಅರ್ಥ ಆಗ್ತಿದೆಯಾ? ಹುಡುಗರು ರಿಸೀವ್ ಮಾಡಿರ್ತಕ್ಕಂಥದ್ದಕ್ಕೆ ದಾಖಲೆ ಇದೆ, ಎರಡಕ್ಕೂ ದಾಖಲೆ ಇದೆ. ಸೊ ಅದನ್ನು ಫಸ್ಟ್ ಅದನ್ನು ನೋಡಿ, ದಯವಿಟ್ಟು ಆ ವಿಡಿಯೋನ ನೋಡಿ, ಅರ್ಥ ಆಗ್ತಿದೆಯಾ? ಇನ್ನೊಂದು ವಿಡಿಯೋದಲ್ಲಿ ಕೊಡಗು ಮತ್ತು ಮಂಡ್ಯ ಇಲ್ಲೆಲ್ಲ ಸೆಲೆಕ್ಷನ್ ಆಗಿರ್ತಕ್ಕಂಥ ಹುಡುಗರು ಮೆಸೇಜ್ ಮಾಡಿರ್ತಕ್ಕಂಥಕ್ಕಿರ್ತಕ್ಕಂಥ ದಾಖಲೆ ಇದೆ, ಅರ್ಥ ಆಗ್ತಿದೆಯಾ? ಅದನ್ನು ನೋಡಿ, ಅದನ್ನು ನೋಡಿ ಫಸ್ಟ್ ಅದನ್ನು ನೋಡಿ ಕನ್ಫರ್ಮ್ ಆಗುತ್ತೆ. ಕನ್ಫರ್ಮ್ ಆದ ನಂತರದಲ್ಲಿ ತದನಂತರದಲ್ಲಿ ನಿಮಗೆ ಮೆಟೀರಿಯಲ್ ಅವಶ್ಯಕವಾಗಿ ಬೇಕಾ ಬೇಡವಾ, if you are capable, ನಿಮಗೆ ಕೇಪಬಿಲಿಟಿ ಇದ್ದರೆ ಇದೇ ಚಾನಲಲ್ಲೇ ವಿಡಿಯೋ ಮಾಡಾಕಿದ್ದೀನಿ ಯಾವ ರೀತಿ ಮೆಟೀರಿಯಲ್ ಮಾಡ್ಕೋಬೇಕು ಅಂತ, ಸ್ವಂತ ಓನ್ ಮೆಟೀರಿಯಲ್ ಮಾಡ್ಕೊಳ್ಳೋದು ಹೇಗೆ ಅಂತ ಮಾಡ್ಕೊಳ್ಳಿ, ಆರಾಮ್ಸೆ ಕೂತ್ಕೊಂಡು ಮಾಡ್ಕೊಳ್ಳಿ. Those are capable ಮಾಡ್ಕೊಳ್ಳಿ, ಸಮಸ್ಯೆ ಏನಿಲ್ಲ. ಯಾರಿಗಾರು ಗೊತ್ತಾಗಲಿಲ್ಲ ಅಂದರೆ ಒಂದು ಮೆಸೇಜ್ ಮಾಡಿದ್ರೆ, ಒಂದೇ ಒಂದು ಮೆಸೇಜ್ ಮಾಡಿದ್ರೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಅನ್ವಾಂಟೆಡ್ ಮೆಸೇಜಸ್ಸು ಕಾಲ್ಸು ಯಾವುದೇ ಕಾರಣಕ್ಕೂ ಮಾಡಿಕೊಡ್ದು, ಫುಲ್ ಬ್ಯುಸಿ ಇರ್ತೀವಿ, ಮೆಟೀರಿಯಲ್ ಪ್ರಿಪ್ರೇಷನ್ನಲ್ಲಿ ತುಂಬ ಬ್ಯುಸಿ ಇರ್ತೀವಿ. ದಯವಿಟ್ಟು ನಮ್ಮ ಸಮಯವನ್ನು ಹಾಳು ಮಾಡಿ ನಿಮ್ಮ ಸಮಯವನ್ನು ಹಾಳು ಮಾಡ್ಕೊಳ್ಳುವಂಥ ಪ್ರಯತ್ನ ಬೇಡ. ಸುಮಾರು ಇಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇರುತ್ತೆ, ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸು ಇದೇ ಫೀಲ್ಡಲ್ಲೇ ಸುಮಾರು ಐದರಿಂದ ಆರು ಗೌರ್ಮೆಂಟ್ ಜಾಬ್ಸ್ನೇ ಕ್ಲಿಯರ್ ಮಾಡಿರ್ತೀನಿ, ಅರ್ಥ ಆಗ್ತಾ ಇದೆಯಲ್ಲ? ಎರಡು ಸತಿ ಕೆ ಎಸ್ ಮೇನ್ಸು, ಎರಡು ಸತಿ ಆರ್ ಎಫ್ ಒ ಮೇನ್ಸ್ ಬರೆದಿರ್ತೀನಿ. M S C L L B ನನ್ನ ಕ್ವಾಲಿಫಿಕೇಷನ್, ಅರ್ಥ ಆಗ್ತಿದೆಯಲ್ಲ? ಅನ್ವಾಂಟೆಡ್ ಮೆಸೇಜಸ್ಸು ಯಾರೂ ಮಾಡಿಕೊಡ್ದು, ಮಾಡಬಾರ್ದು. ಮೆಟೀರಿಯಲ್ ಬೇಕಿದ್ರೆ ನಿಮ್ಗೆ ಗೊತ್ತಿರುತ್ತಲ್ವ, ಅವಶ್ಯಕತೆ ಇದೆ, ಇಷ್ಟೆಲ್ಲ ನೋಡ್ತೀರಾ, ಅವಶ್ಯಕತೆ ನಮಗಿದೆ ಅಂದರೆ ಮೆಸೇಜ್ ಮಾಡಿರಿ, ಇಲ್ಲ ಅಂದರೆ ನಮಗಂತೂ ಅಗತ್ಯ ಇಲ್ಲ. ಮೆಟೀರಿಯಲ್ ಬೇಕಾಗಿರೋದು ಓದೋ ಹುಡುಗರಿಗೆ, ನಮಗಲ್ಲ. ಬೇಕಿದ್ದರೆ ಮಾಡಿರಿ, ಯಾರಿಗ ಅವಶ್ಯಕತೆ ಇರುತ್ತೆ ಅವ್ರು ಮಾಡಬೇಕು. ಮನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ, ಕಳಿಸ್ಕೊಡ್ತೀವಿ. ಆಗ್ತಿದೆಯಲ್ಲ? ವೆರಿ ಶಾರ್ಟ್ಲಿ ಎಲ್ಲ ಡಿಸ್ಪ್ಯಾಚ್ ಆಗ್ತವೆ, ಪ್ರತಿಯೊಂದು ಮೆಟೀರಿಯಲ್ ರೆಡಿ ಇರ್ತವೆ, ಆಯಾ ಮನೆಗೆ ಡಿಸ್ಪ್ಯಾಚ್ ಆಗುತ್ತೆ. ಪೇಮೆಂಟ್ ಸ್ಕ್ರೀನ್ ಶಾಟ್ ಹಾಕಿದ ತಕ್ಷಣನೇ ಕಳಿಸ್ಕೊಡ್ತೀವಿ, ಮಾರನೇ ದಿನನೇ ಅಕ್ನಾಲಜ್ಮೆಂಟ್ ಸ್ಲಿಪ್ ಹಾಕ್ತೀವಿ, ತಗೊಂಡು ಓದ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟು ಕನ್ನಡ ಸಿಲೆಬಸ್ಸಲ್ಲಿ.
ಏನೇನಿರುತ್ತೆ ಏನೇನಿರುತ್ತಪ್ಪ ಅಂದರೆ ಸ ಸಿಲೆಬಸ್ ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಸ್ವರ ವ್ಯಂಜನ, ಈ ಸ್ವರ ವ್ಯಂಜನ ಚಾಪ್ಟರ್ ಫುಲ್ ಇರುತ್ತೆ, ಅನ್ಯದೇಶೀಯ ಶಬ್ದಗಳು, ನೆಕ್ಸ್ಟು ಈ ಕ್ರಿಯಾಪದ ಪ್ರಕರಣ ಅಂದರೆ ಇದೆಲ್ಲ ಬರ್ತವೆ, ಇವೆಲ್ಲ ಬರ್ತವೆ, ವಿಭಕ್ತಿ ಪ್ರತ್ಯಯಗಳು ಫುಲ್ ಬರ್ತವೆ. ಓದ್ಕೊಳ್ಳಿ ಓದ್ಕೊಳ್ಳಿ, ವಿಡಿಯೋ ಲೆಂತಿ ಆಗುತ್ತೆ. ಏ ಮತ್ತೆ ಹಂಗೆ ಮುಂದೆ ಬಂದರೆ ಅಲಂಕಾರಗಳು, ಛಂದಸ್ಸು, ಕನ್ನಡದ ಪ್ರಥಮಗಳು ಇವೆಲ್ಲ ಬರ್ತವೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನೀಟಾಗಿ ಅಚ್ಚುಕಟ್ಟಾಗಿ ಕಾಣಿಸ್ತಾ ಇದೆ. ಇವೆಲ್ಲ ಮತ್ತೆ ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ಇದೆಲ್ಲ ಈ ಎಂಟೈರ್ ಸಿಲೆಬಸ್ ಇರುತ್ತೆ, ಎಂಟೈರ್ ಸಿಲೆಬಸ್ ಇರುತ್ತೆ. ಏನೇನಿರುತ್ತೆ, ಮುಂಚೆ ಒಂದು ಅನೌನ್ಸ್ಮೆಂಟ್ ಮಾಡಿದ್ದೆ, we are S sir we R S sir book purchase ಮಾಡಿದ್ದಾರೆ ಅಂತ. ಅದೇ ಮೆಟೀರಿಯಲ್ ಇದು ಅಂದರೆ ಖಂಡಿತವಾಗ್ಲೂ ಅಲ್ಲ, ಖಂಡಿತವಾಗ್ಲೂ ಅಲ್ಲ. ಆ ಮೆಟೀರಿಯಲ್ನ ಸರ್ ಪರ್ಚೇಸ್ ಮಾಡಿ ಆಲ್ರೆಡಿ ಅದು ಬುಕ್ ಪ್ರಿಂಟಿಂಗ್ ಹೊರಟೋಗಿದೆ. ಅದು ಸರ್ರು ಗ್ರೂಪ್ ಸಿಗೆ ಗ್ರೂಪ್ ಸಿಗೆ ಮತ್ತೆ ನಿಮ್ಮ F D S D A ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಗ್ರೂಪ್ ಸಿ ಎಕ್ಸಾಮ್ಸು ಮತ್ತು F D S D A focus ಮಾಡ್ತಾ ಇರೋದ್ರಿಂದ ಕೆಲವು ದಿನಗಳ ಡಿಲೇ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬುಕ್ ಪ್ರಿಂಟ್ ಆಗಿ ಈಚೆ ಬರೋದು ಡಿಲೇ ಆಗುತ್ತೆ, ಬೇರೆ ನಂಬರ್ ಆಫ್ ಟೈಮ್ ರೀಡಿಂಗ್ಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹುಡುಗರಿಗೆ ಕನ್ನಡ ಮೆಟೀರಿಯಲ್ಲು ಪಕ್ಕಾ ಅಥೆಂಟಿಕೇಟೆಡ್ ಮೆಟೀರಿಯಲ್ಲು ಅರ್ಜೆಂಟಾಗಿ ತುಂಬ ಜನ ಕೇಳ್ತಾ ಇರೋದ್ರಿಂದಾಗಿ ನನ್ನ ಹ್ಯಾಂಡ್ ರಿಟನ್ ನೋಟ್ಸ್ ಇದೆ, ಹ್ಯಾಂಡ್ ರಿಟನ್ ನೋಟ್ಸ್ ಇದೆ. ಆ ಹ್ಯಾಂಡ್ ರಿಟನ್ ನೋಟ್ಸಲ್ಲಿ ಇಷ್ಟು ಸಿಲೆಬಸ್ ಕವರ್ ಆಗಿರುತ್ತೆ. ಇದರ ಜೊತೆಯಲ್ಲಿ ಇಷ್ಟು ಹೇಳಿದ್ನಲ್ಲ, ಇಷ್ಟು ಸಿಲೆಬಸ್ ಕವರ್ ಆಗಿದೆ. ಅದ್ರ ಜೊತೆಯಲ್ಲಿ ಕಂಡು ಹಿಡಿಯುವ ವಿಧಾನ, ಪ್ರತಿಯೊಂದಕ್ಕೂ ಕಂಡು ಹಿಡಿಯುವ ವಿಧಾನವನ್ನ ಹೇಳಿರ್ತೀನಿ. ಮ ಪ್ಲಸ್ ಎಲ್ಲಿಂದ ಕ್ವಶನ್ಸ್ ಬರುತ್ತೆ, ಈ ಕ್ವಶನ್ ಈ ಇದು ಬರುತ್ತೆ, ಇದು ಈ ಎಕ್ಸಾಮ್ಗೆ ಇದು ಬರುತ್ತೆ ಅಂತ ಪ್ರತಿಯೊಂದು ಟಾಪಿಕ್ ಮೇಲೂ ಹೇಳಿರ್ತೀನಿ. ಇದೇ ಈ ಪ್ರತಿಯೊಂದು ಟಾಪಿಕಲ್ಲೂ ಇದಿದೆ ಕ್ವಶನ್ಸ್ ಬರ್ತವೆ, ಇದಿದೆ ಕ್ವಶನ್ಸ್ ಬರ್ತವೆ, ಇದಿದೆ ಬರ್ತವೆ, ಹಿಂಗಿಂಗೆ ಓದಬೇಕು ಅಂತೇಳಿ ಕಂಡುಹಿಡಿಯುವ ವಿಧಾನವನ್ನು ಸೇರಿಸಲಾಗಿದೆ ಸೇರಿಸಲಾಗಿದೆ. ಮೆಟೀರಿಯಲ್ ಅದೇ ಬೇರೆ, ಇದೇ ಬೇರೆ. ಇದು ಡಿ ಸಿ ಸಿ ಬ್ಯಾಂಕ್ ಅಂತಾನೆ ಪ್ರಿಪೇರ್ ಆಗಿರ್ತಕ್ಕಂಥ material. Purely D C C ಬ್ಯಾಂಕ್ಗೆ fifty out of fifty fifty out of fifty ತೆಗಿಲಿಕ್ಕೆ ಬೇಕಾದಂಥ ಮೆಟೀರಿಯಲ್ಲು ಹ್ಯಾಂಡ್ ರಿಟನ್ ಇದೆಯಮ್ಮ, ಹ್ಯಾಂಡ್ ರಿಟನ್ ಇದೆ, ತಗೊಂಡು ಓದ್ಕೊಳ್ಳಿ. ಐವತ್ತಕ್ಕೆ ಐವತ್ತು ಮಾರ್ಕ್ಸು ಆರಾಮ್ಸೆ ತಗೋಬೋದು, ಆರಾಮ್ಸೆ ತಗೋಬೋದು. ಈಗ ಸಂಬಂಧಪಟ್ಟಂಥ ಕ್ಲಾಸು ಶಾರ್ಟ್ಲಿ ಅನೌನ್ಸ್ ಮಾಡ್ತೀನಿ. ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತೀರಾ ತೊಗೊಂಡು ಓದ್ತಾ ಇರಿ, ಓದ್ತಾ ಇರಿ. ಕ್ಲಾಸಲ್ಲಿ ನಾನು ಹೇಳ್ತೀನಿ ಯಾವ ರೀತಿ ಓದಬೇಕು ಅಂತ, ಯಾವ ರೀತಿ ಓದಬೇಕು ಅಂತ ಕ್ಲಾಸಲ್ಲಿ ಹೇಳ್ತೀನಿ. ಅದೇ ರೀತಿ ಓದ್ಕೊಂಡು ಹೋಗಿ ಐವತ್ತಕ್ಕೆ ಐವತ್ತು ಕಣ್ಣು ಮುಚ್ಕೊಂಡು ಬರುತ್ತೆ, ಕಣ್ಣು ಮುಚ್ಕೊಂಡು ಬರುತ್ತೆ. ಒಂದು ಮೆಥಡ್ ಇದೆ, it's A method ಅಷ್ಟೇ, ಮೆಥಡ್ ಅಷ್ಟೇ. ಆ ಮೆಥಡ್ ಹೇಳ್ತೀನಿ, ಕಂಪ್ಲೀಟ್ ಮೆಥಡ್ ಹೇಳ್ತೀನಿ. ಆ ಮೆಥಡ್ನ ಜಸ್ಟ್ ಫಾಲೋ ಮಾಡಿ, ಐವತ್ತಕ್ಕೆ ಐವತ್ತು ಸ್ಕೋರ್ ಆಗುತ್ತೆ, fifty out of fifty score ಆಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಯಾರಿಗೆಲ್ಲ ಅವಶ್ಯಕತೆ ಇದೆ ತೊಗೊಂಡು ಓದ್ಕೊಳ್ಳಿ, ಅರ್ಥ ಆಗ್ತಿದೆಯಲ್ಲ? ಇನ್ನು ನಿಮ್ಮ G K material G K material full ending ಸ್ಟೇಜಲ್ಲಿದೆ. Ending ಅಂದರೆ ಎಂಡಿಂಗ್ ಅಷ್ಟೇನೆ, ಇನ್ನೇನಿಲ್ಲ ಅದರ ಅರ್ಥ. Monday ninety nine percent dispatch ಆಗುತ್ತೆ. ಮಂಡೇ ಅನೌನ್ಸ್ಮೆಂಟ್ ಮಾಡಿದ್ದೀವಿ, ಮಂಡೇ ಮಂಡೇನೇ ಡಿಸ್ಪ್ಯಾಚ್ ಮಾಡಬೇಕು ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಮಂಡೇ ಎಷ್ಟು ಜನ ಪೇ ಮಾಡಿ ತೊಗೊಂಡಿದ್ದೀರಾ ಅಷ್ಟು ಜನಕ್ಕೆ ಡಿಸ್ಪ್ಯಾಚ್ ಆಗುತ್ತೆ. ಮಂಡೇ ಏನಾದ್ರು ಮಿಸ್ ಆದರೆ ಟ್ಯೂಸ್ಡೇ ಅಂತೂ ಹಂಡ್ರೆಡ್ ಪರ್ಸೆಂಟ್ ಡಿಸ್ಪ್ಯಾಚ್ ಆಗುತ್ತೆ. ಮಂಡೇ ಏನಾದ್ರು ಮಿಸ್, ತುಂಬ ಜನ ಇದ್ದೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬ ಜನ ಇದ್ದೀರಾ, ಎಲ್ಲರಿಗೂ ಕಳಿಸ್ಬೇಕು, ಪ್ರತಿಯೊಬ್ಬರಿಗೂ ಕಳಿಸ್ಬೇಕು, ಅದಕ್ಕೋಸ್ಕರ ಅಷ್ಟೇ. ಮಂಡೇ ಹಂಡ್ರೆಡ್ ಪರ್ಸೆಂಟ್ ಡಿಸ್ಪ್ಯಾಚ್ ಆಗುತ್ತೆ. ಏನಾದ್ರು ಮಿಸ್ ಆದರೆ ಟ್ಯೂಸ್ಡೇ ಪಕ್ಕ ಡಿಸ್ಟೇ ಪಕ್ಕ ಯಾರ್ಯಾರು ಇದು ಇದು ಪೇ ಮಾಡಿದರೆ ಅಷ್ಟು ಜನ ಡಿಸ್ಪ್ಯಾಚ್ ಆಗುತ್ತೆ. Kannada material very shortly dispatch ಆಗುತ್ತೆ. ಇದಾದ ನಂತರದಲ್ಲೇ ವೆರಿ ವೆರಿ ನೆಕ್ಸ್ಟ್ ಡೇನೆ ಕನ್ನಡ ಮೆಟೀರಿಯಲ್ ಡಿಸ್ಪ್ಯಾಚ್ ಆಗುತ್ತೆ. ಅದ್ರ ನಂತರದಲ್ಲಿ ಕನ್ನಡ ಐವತ್ತು ಮಾರ್ಕ್ಸ್ಗಿದೆ, ಕನ್ನಡ ಎಷ್ಟು ಮಾರ್ಕ್ಸ್ಗಿದೆ, ಐವತ್ತು ಮಾರ್ಕ್ಸ್ಗಿದೆ. ಅದಕ್ಕೋಸ್ಕರ ಕನ್ನಡ ಮೆಟೀರಿಯಲ್ಲು ಅದ್ಭುತವಾಗಿದೆ, ಅದ್ಭುತವಾಗಿದೆ. ಏನು ಕೊಟ್ಟಿದ್ದೀವಿ ಅದೇ ಬರುತ್ತೆ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಓಪನ್ ಚಾಲೆಂಜ್, ಎಲ್ಲಿ ಬೇಕಾದರೂ ಇದು ಮಾಡ್ಕೋಬೋದು. ಏನು ಕೊಟ್ಟಿದ್ದೀವಿ ಅದೇ ಬರುತ್ತೆ. ಬಟ್ ನಾನು ಹೇಳೋ ಕ್ಲಾಸ್ನ ಕೇಳಬೇಕು, ನಾನು ಏನು ಹೇಳ್ತೀನಿ ಅದನ್ನು ಕೇಳಬೇಕು. ಒಂದು ಮೆಥಡ್ ಅಂತ ಇದೆ ಅದಕ್ಕೆ, ಅದಕ್ಕೆ ಅದರದ್ದೇ ಆದಂಥ ಒಂದು ಮೆಥಡ್ ಇದೆ. ಕನ್ನಡಗೆ ಒಂದು ಮೆಥಡ್ ಇದೆ. ಐವತ್ತಕ್ಕೆ ಐವತ್ತು ತೆಗಿಬೇಕು ಅಂದರೆ ಮೆಥಡ್ ಇದೆ. ಮನ್ಸಿಗೆ ಬಂದಂಗೆ ಓದ್ಕೊಂಡು ಹೋದ್ರೆ ಬರಲ್ಲಮ್ಮ, ಯಾವುದೇ ಕಾರಣಕ್ಕೂ ಬರಲ್ಲ. ಮೆಥಡ್ ಇದೆ, ಕ್ಲಾಸಲ್ಲಿ ಹೇಳ್ತೀನಿ, ಕ್ಲಾಸಲ್ಲಿದೆ, ಕ್ಲಾಸಲ್ಲಿ ಎಲ್ಲ ಅಟೆಂಡ್ ಆಗಿ ಯಾರ್ಯಾರು ಜ ಯಾರ್ಯಾರು ಪರ್ಚೇಸ್ ಮಾಡಿರ್ತಾರೆ ಅಷ್ಟು ಜನ ಅಟೆಂಡ್ ಆಗಿ. ಇನ್ನು ಮುಂದೆ ಇದೆ, ಈಗಲೇ ಇಲ್ಲ ಕ್ಲಾಸು, ಕ್ಲಾಸ್ ಈಗಲೇ ಇಲ್ಲ, ಇನ್ನೂ ಸ್ವಲ್ಪ ದಿನ ಗ್ಯಾಪ್ ಆಗುತ್ತೆ. ನನ್ನ ಕೆಲಸ ಎಲ್ಲ ಮುಗಿಬೇಕು, ಎಲ್ಲ ವರ್ಕ್ ಮುಗಿದ ತಕ್ಷಣನೇ ಕ್ಲಾಸಸ್ ಹೇಳ್ತೀನಿ, ಕ್ಲಾಸಸ್ ಅಟೆಂಡ್ ಆಗಿರಿ. ಅಲ್ಲಿವರೆಗೂ ಮೆಟೀರಿಯಲ್ ತೊಗೊಂಡು ಓದ್ತಾ ಇರಿ, ಓದ್ತಾ ಇರಿ. ಫಿಫ್ಟಿ ಔಟ್ ಆಫ್ ಫಿಫ್ಟಿ ತೊಗೋಬೋದು, ಆರಾಮ್ಸೆ ಫಿಫ್ಟಿ ಔಟ್ ಆಫ್ ಫಿಫ್ಟಿ ತೊಗೋಬೋದು. ಅರ್ಥ ಆಗ್ತಾ ಇದೆಯಲ್ಲ? ಸೊ ಕನ್ನಡ ಮೆಟೀರಿಯಲ್ ಯಾರಿಗಾರ ಅವಶ್ಯಕತೆ ಇದ್ದರೆ ಅಷ್ಟೇ ಮೆಸೇಜ್ ಮಾಡಿ, ಯಾರಿಗಾರ ಬೇಕಿದ್ರೆ. ಹೇಳ್ತಾ ಇದ್ದೀನಲ್ಲ, ಕಂಡು ಹಿಡಿಯುವ ವಿಧಾನ ಸೇರಿಸಿದ್ದೀವಿ, ಎಲ್ಲಿಂದ ಕ್ವಶನ್ಸ್ ಬರ್ತವೆ ಅಂತ ಹೇಳಿದ್ದೀವಿ, ಶಾರ್ಟ್ಕಟ್ ಟ್ರಿಕ್ಸ್ ಹೇಳಿದ್ದೀವಿ. ಅರ್ಥ ಆಗ್ತಾ ಇದೆಯಾ? ಎಲ್ಲಿಂದ ಬರ್ತವೆ ಇಷ್ಟೂ ಹೇಳಿರ್ತೀವಿ. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡು ಓದ್ಕೊಳ್ಳಿ. ಜಿ ಕೆ ಮೆಟೀರಿಯಲ್ ಮಂಡೇ ಅಥವಾ ಟ್ಯೂಸ್ಡೇ, ಮ್ಯಾಕ್ಸಿಮಮ್ ಮಂಡೇನೆ, ನೈಂಟಿ ನೈನ್ ಪರ್ಸೆಂಟ್ ಮಂಡೇನೆ, ಟ್ಯೂಸ್ಡೇ ಇಲ್ಲ ಅಂದರೆ ಟ್ಯೂಸ್ಡೇ ಬೆಳಗ್ಗೆ ಡಿಸ್ಪ್ಯಾಚ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಎಲ್ಲ ಅನೌನ್ಸ್ಮೆಂಟ್ಸ್ ಹೇಳಿದ್ದೀನಿ. ಯಾವುದೇ ಕಾರಣಕ್ಕೂ ನೋಟಿಫಿಕೇಷನ್ಗೆ ಸಂಬಂಧಪಟ್ಟಂಥ ಕ್ವೈರೀಸ್ಗೆ ಎಲ್ಲಿಗೂ ಫೋನ್ ಮಾಡಬಾರ್ದು. ಎರಡೆರಡು ಮೂರು ಮೂರು ಡಿಗ್ರಿ ಮಾಡಿರ್ತೀರಾ, ಎರಡರಿಂದ ಮೂರು ಮೂರು ಡಿಗ್ರಿ ಮಾಡಿರ್ತೀರಾ, ಕಾಮನ್ ಸೆನ್ಸ್ ಅನ್ನೋದು ಎಲ್ಲರಿಗೂ ಇರುತ್ತೆ. ನೋಟಿಫಿಕೇಷನ್ಗೂ ನಮಗೂ ಯಾವುದೇ ರೀತಿಯಾದಂಥ ಸಂಬಂಧ ಇರೋದಿಲ್ಲ. ಅರ್ಥ ಆಗ್ತಾ ಇದೆಯಲ್ಲ? ನಾವು ಅದನ್ನು ಕ್ರಿಟಿಸೈಸ್ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ನೋಟಿಫಿಕೇಷನ್ನ ಅರ್ಥೈಸುವಷ್ಟು ಬೇಡವೇ ಬೇಡ, ನಮ್ಗೆ ಸವಾಸನೆ ಬೇಡ. ನೋಟಿಫಿಕೇಷನ್ ಸಂಬಂಧ ಸಂಬಂಧ ಏನಿದ್ರೂ ನೋಟಿಫಿಕೇಷನ್ ಯಾರು ಕಾಲ್ ಮಾಡಿರ್ತಾರೋ ಅವರು, ಯಾರು ಕಾಲ್ ಮಾಡಿರ್ತಾರೆ ಅವ್ರನ್ನ ಕೇಳ್ಕೋಬೇಕು. ಏನೇ ಈ ಕ್ಲಾರಿಫಿಕೇಷನ್ಸ್ ಇದ್ದರೂ ನೀವು ಅವ್ರ ಹತ್ರನೇ ಮಾತಾಡಬೇಕು, ಯಾರು ಕನ್ಸರ್ನ್ಡ್ ಅಥಾರಿಟೀಸ್ ಹತ್ರ ಮಾತಾಡ್ಕೋಬೇಕು. ಇಲ್ಲಿ ಮೆಂಟರ್ಸ್ ಇರ್ತೀವಿ, ಮೆಂಟರ್ಸ್ ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್, ಒಂದಿನ ಎರಡು ದಿನ ಅಲ್ಲ, ಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೇ ಫೀಲ್ಡಲ್ಲೇ ಎಕ್ಸ್ಪೀರಿಯನ್ಸ್ ಇದೆ. ಅರ್ಥ ಆಗ್ತಿದೆಯಲ್ಲ? ಅಷ್ಟು ಹೋಲ್ಡಿಂಗ್ ಇರುತ್ತೆ ಸಬ್ಜೆಕ್ಟು. ಏನು ಬೇಕು ಅಷ್ಟು ಕೊಡೋ ಅಷ್ಟು ಕೇಪಬಿಲಿಟಿ ಇರುತ್ತೆ, ಕೊಡ್ತೀವಿ, ಓದ್ಕೊಂಡು ಹೋಗ್ರಿ, ಒಳ್ಳೇದಾಗಲಿ. ಪಿ ಎಸ್ ಐ ಪಿ ಸಿಗೆ ಮೆಟೀರಿಯಲ್ ಪ್ರಿಪ್ರೇಷನ್ ಆಗ್ತಾಯಿದೆ, ಫುಲ್ ಬ್ಯುಸಿ ಇರ್ತೀವಿ. ಮೆಸೇಜ್ ಮಾಡಿದ್ರೆ ಸಾಕು, ಮೆಸೇಜ್ ಮಾಡಿದ್ರೆ ಸಾಕು, ಮೆಟೀರಿಯಲ್ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಯಾವುದೇ ರೀತಿಯಾದಂಥ ಎಕ್ಸಾಮಿನೇಷನ್ ಕ್ಲಾರಿಫಿಕೇಷನ್ಸು ನಾವು ಕೊಡೋದಿಲ್ಲ. ಕಾಲ್ ಮಾಡಬೇಡಿ, ಮೆಸೇಜಸ್ ಮಾಡಬೇಡಿ. ಎಕ್ಸಾಮಿನೇಷನ್ ಡೇಟು ಯಾರಿಗೂ ಗೊತ್ತಾಗೋದಿಲ್ಲ, ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ. ಅರ್ಥ ಆಗ್ತಾ ಇದೆಯಲ್ಲ? ಅದು ಆಯಾ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್ ಅವರು ಡಿಸೈಡ್ ಮಾಡುವಂಥ ವಿಚಾರ. ವೆಬ್ಸೈಟಲ್ಲೇ ಅನೌನ್ಸ್ ಮಾಡ್ತಾರೆ. ವೆಬ್ಸೈಟ್ ಓಪನ್ ಮಾಡಿದ್ರೆ ಅದರಲ್ಲಿ ಕಾಣಿಸ್ತಾ ಇರುತ್ತೆ ಇಂಥ ಡೇಟಲ್ಲಿ ಇಂದ. ಅರ್ಥ ಆಗ್ತಿದೆ? ಆ ಡೇಟ್ಗೆ ಪ್ರಿಪ್ರೇಷನ್ ಆದರೆ ಸಾಕಾಗುತ್ತೆ. ನಿಮಗೆ ಮೇಲ್ ಬರುತ್ತೆ, ಅದರಲ್ಲೂ ಬರುತ್ತೆ, ಈ ಇದರ ಅದರಲ್ಲಿ ಲಿಂಕ್ ಬಿಟ್ಟಿರ್ತಾರೆ, ಅಡ್ಮಿಷನ್ ಟಿಕೆಟ್ ಡೌನ್ಲೋಡ್ ಮಾಡಲಿಕ್ಕೆ ಪ್ರತಿಯೊಂದು ಫೆಸಿಲಿಟಿ ಮಾಡಿಕೊಟ್ಟಿರ್ತಾರೆ. ಏನಾದ್ರು ಡೌಟ್ಸ್ ಇದ್ದರೆ ಕನ್ಸರ್ನ್ ಇದ್ರಲ್ಲಿ ಕೇಳ್ಕೊಡ್ರಿ. ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಕಾಲ್ ಮಾಡಿ ತಗೊಳ್ಳಿ, ಇಲ್ಲ ಪ್ರಿಪ್ರೇಷನ್ ಮಾಡೋ ಕೇಪಬಿಲಿಟಿ ಇದ್ದರೆ ಮಾಡ್ಕೊಳ್ಳಿ. ಒಳ್ಳೇದಾಗಲಿ.
ಇನ್ನೇನಾದ್ರು ಕ್ಲಾರಿಫಿಕೇಶನ್ ಇದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಕಾನ್ಸ್ಟಿಟ್ಯೂಷನ್ ವೆರಿ ಶಾರ್ಟ್ಲಿ ಬರುತ್ತಮ್ಮ. Constitution very shortly first G K dispatch ಆಗುತ್ತೆ, ತದನಂತರದಲ್ಲಿ ಕನ್ನಡ ಡಿಸ್ಪ್ಯಾಚ್ ಆಗುತ್ತೆ, ತದನಂತರದಲ್ಲಿ ಕಾನ್ಸ್ಟಿಟ್ಯೂಷನ್ ಡಿಸ್ಪ್ಯಾಚ್ ಆಗುತ್ತೆ. ಇಷ್ಟು ತೊಗೊಂಡು ಓದ್ಕೊಳ್ಳಿ, ಇಷ್ಟು ತೊಗೊಂಡು ಓದ್ಕೊಳ್ಳಿ. ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡಿದ್ದೀರಾ, ಆಲ್ರೆಡಿ ಪರ್ಚೇಸ್ಡ್ ಪರ್ಚೇಸ್ ಮಾಡಿದ್ದೀರಾ, ಜಿ ಕೆ ಕನ್ನಡ ತೊಗೊಂಡು ಓದಿ ಅಂತ ಹೇಳ್ತೀನಿ. ಹೈಯೆಸ್ಟ್ ಸ್ಕೋರ್ ಆಗುತ್ತೆ, ಹೈಯೆಸ್ಟ್ ಸ್ಕೋರ್ ಆಗುತ್ತೆ, ತೊಗೊಂಡು ಓದಿ ಅಂತ ಹೇಳ್ತೀನಿ. ಕೇಪಬಿಲಿಟಿ ಇದ್ದರೆ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಲ್ಲ? ಕೇಪಬಲ್ ಇರೋರು ಮಾಡ್ಕೊಳ್ಳಿ, ತಪ್ಪೇನಿಲ್ಲ, ಮಾಡ್ಕೊಳ್ಳಿ. ಅಷ್ಟೇ ನೀಟಾಗಿ ಅಚ್ಚುಕಟ್ಟಾಗಿ ಬರುತ್ತೆ ಅಂದರೆ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.